Hello, Shreya ವ್ಲಾಗ್ಸ್ಗೆ welcome. ಇವತ್ತು ನಾನು ಅವರೆಕಾಳು ಬಾತ್ ಮಾಡೋದನ್ನ ಹೇಳ್ಕೊಡ್ತೀನಿ. ಸೊ ಇವಾಗಂತೂ ಚಳಿಗಾಲ, ಅವರೆಕಾಳು ಕಾಲ. ಸೊ ಈ ಥರ ಅವರೆಕಾಳು ಬಾತ್ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ದಿನ ಬೆಳಗ್ಗೆ ಎದ್ದರೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡೋದ್ರಲ್ಲೇ ಅರ್ಧ ಗಂಟೆ ಕಳೆದೋಗ್ಬಿಡುತ್ತಲ್ವ? ಸೊ ಈ ರೆಸಿಪಿ ಟ್ರೈ ಮಾಡಿ ನೋಡಿ.
ರಾತ್ರಿನೇ ನಾನು ಚಿಯಾ ಸೀಡ್ಸ್ನ ನೆನೆಸಿಟ್ಟಿದ್ದೆ. ಇವಾಗ ಬೆಳಗ್ಗೆ ಅದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸ್ ಮತ್ತು ಚಕ್ಕೆ ಪೌಡರ್ನ ಹಾಕಿ ಇದನ್ನು ಕುಡಿತಿದ್ದೀನಿ. ಇದು ನಾನು ಮುಂಚಿನ ವೀಡಿಯೋದಲ್ಲಿ ಹೇಳ್ದಂಗೆ ಸೆಲಾನ್ ಚಕ್ಕೆ ಪೌಡರ್ ಇದು. ಸೊ ಚಿಯಾ ಸೀಡ್ಸ್ ಕೂಡ ಹೆಲ್ತಿಗೆ ತುಂಬ ಬೆನಿಫಿಟ್ ಕೊಡುತ್ತೆ. ಸೊ ಅದ್ರ ಜೊತೆಗೆ ಈ ಸಿನಮನ್ ಪೌಡರ್ ಹಾಕೋದ್ರಿಂದ ವೆಯ್ಟ್ ಲಾಸ್ ಕೂಡ ಆಗುತ್ತೆ ಬೇಗ. ಸೊ ಈಗ ಏನೇನು ಬೇಕು ಮಸಾಲೆಗೆ ಅಂತ ಹೇಳ್ತೀನಿ. ಅವರೆಕಾಳು ಬಾತ್ಗೆ ನಾನಿಲ್ಲಿ 2 ಈರುಳ್ಳಿ ತೊಗೊಂಡಿದ್ದೀನಿ, ಲವಂಗ ತೊಗೊಂಡಿದ್ದೀನಿ 4-5, ಚಕ್ಕೆ ತೊಗೊಂಡಿದ್ದೀನಿ 2 ಇಂಚು, ಮತ್ತು ಬೆಳ್ಳುಳ್ಳಿ, ಶುಂಠಿ, ಕಾಯಿ, ಪಲಾವ್ ಎಲೆ ಮತ್ತು ಕಸೂರಿ ಮೇಥಿ. ಸೊ ನಾನು ಇಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ. ಸೊ ಈಗ ಟೊಮೊಟೊ 1 ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸ್ವಲ್ಪ, ಅರಿಶಿನ ಪುಡಿ, ಖಾರದ ಪುಡಿ, ಆಮೇಲೆ ಅವರೆಕಾಳು ಮತ್ತು ಆಲೂಗಡ್ಡೆ ಕೂಡ ಹಾಕ್ತಿದ್ದೀನಿ. ಆಲೂಗಡ್ಡೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಮಧ್ಯೆ ತಿನ್ಬೇಕಾದ್ರೆ ಅದು ಸಿಗುತ್ತಲ್ಲ, ಅವಾಗ ರುಚಿ ಕೊಡುತ್ತೆ. ಸೊ ಜೊತೆಗೆ ಪುದೀನ ಸ್ವಲ್ಪ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ನಾನು ಮಾಡ್ತಿರೋದು ಇಬ್ಬರಿಗೆ ಮಾಡ್ತಿದ್ದೀನಿ. ಸೊ ಇಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ. ಸೊ ನೀವು ಎಷ್ಟು ಜನ ಇರ್ತೀರ ಅದ್ರ ಮೇಲೆ ಸ್ವಲ್ಪ ನೀವು ಇನ್ಕ್ರೀಸ್ ಮಾಡ್ಕೋಬೋದು ಎಷ್ಟೆಷ್ಟು ಹಾಕಬೇಕು ಅಂತ. ಇವಾಗ ಇಲ್ಲಿ ಪ್ಲೇಟಲ್ಲಿ ಇಟ್ಟಿದ್ದೀನಲ್ಲ ಮಸಾಲೆ ಐಟಮ್ಸ್ನ, ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಶುಂಠಿ ಹಾಕ್ಕೋತಿದ್ದೀನಿ, ಬೆಳ್ಳುಳ್ಳಿ ಹಾಕ್ಕೋತಿದ್ದೀನಿ, ಪ್ಲಸ್ ಅದ್ರ ಜೊತೆಗೆ ಈರುಳ್ಳಿ ಕೂಡ ಹಾಕ್ಕೋತಿದ್ದೀನಿ. ಪಲಾವ್ ಎಲೆ ಮತ್ತು ಕಸೂರಿ ಮೇಥಿ ಅದು ಕುಕ್ಕರ್ ಇಡ್ತೀವಲ್ಲ ಆಯಿಲ್ ಹಾಕಿ ಆವಾಗ ಹಾಕೋದಕ್ಕೆ. ಸೊ ಇವಾಗ ಇದಿಷ್ಟನ್ನ ಏನೋ ಪೌಡರ್ ಮಾಡಬೇಕು. ನಾನು ಫಸ್ಟೇ ಸ್ವಲ್ಪ ಕಾಯಿನ ರುಬ್ಕೊಂಡೆ, ಯಾಕಂದರೆ ಬೇಗ ಅದು ನುಣ್ಣಗಾಗಲ್ಲ ಅಂತ. ಈಗ ಇದ್ರ ಜೊತೆಗೆ 1-2 ಸ್ಪೂನ್ ಖಾರದ ಪುಡಿ ಹಾಕ್ತಿದ್ದೀನಿ. ಆಮೇಲೆ ಅರಿಶಿನ ಪುಡಿ ಕೂಡ ಒಂದು ಸ್ವಲ್ಪ ಒಂದು 1/4 ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋತಿದ್ದೀನಿ. ಸೊ ಇದಿಷ್ಟನ್ನು ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಕೋಬೇಕು. ಆಮೇಲೆ ಈ ಕಡೆ ಕುಕ್ಕರ್ನ ಇಡೋಣ. ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಡಾಲ್ಡಾ ಕೂಡ ಹಾಕ್ಕೋತಿದ್ದೀನಿ ಇಲ್ಲಿ. ಸೊ ಆಯಿಲು ಡಾಲ್ಡಾ ಹಾಕ್ಬಿಟ್ಟು ಅದಕ್ಕೆ ನೆಕ್ಸ್ಟು ಪಲಾವ್ ಎಲೆ ಎಲ್ಲ ಇಟ್ಕೊಂಡಿದ್ನಲ್ಲ, ಸೊ ಅದನ್ನು ಹಾಕಬೇಕು. ಸೊ ಇದು ಆಯಿಲ್ ಬಿಸಿ ಆಗಲಿ. ಸೊ ನನಗೆ ಮೊದಲನೇದಾಗಿ ಪುದೀನ ಹಾಕ್ಕೋತಿದ್ದೀನಿ. ಪುದೀನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಫ್ಲೇವರ್ನ ಕೊಡುತ್ತೆ. ಸೊ ಈಗ ಪುದೀನಾನ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಮತ್ತು ಪಲಾವ್ ಎಲೆನ ಹಾಕ್ಕೊಂಡು ಇನ್ನೊಂದು ಸರ್ತಿ ಫ್ರೈ ಮಾಡಿದ್ರೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ ನೋಡಿ. ಒಂಥರ ನಾನ್ ವೆಜ್ ಮಾಡಿದಾರೇನೋ ಅಂತ ಅನ್ನಿಸ್ಬೇಕು, ಆ ಥರ ಇರುತ್ತೆ ಇದ್ರ ಸ್ಮೆಲ್ಲು ಮತ್ತು ಟೇಸ್ಟ್ ಕೂಡ. ಸೊ ಇವಾಗ ಇದನ್ನು ಹಾಕ್ಕೊಂಡೆ, ಇದನ್ನು ಇವಾಗ ಫ್ರೈ ಮಾಡ್ಕೋತಾ ಇದ್ದೀನಿ.
ಅದಾದಮೇಲೆ ನೆಕ್ಸ್ಟು ಅವರೆಕಾಳನ್ನ ಹಾಕೋಣ. ಸೊ ಇದ್ರ ಜೊತೆನೇ ಅವರೆಕಾಳನ್ನ ಹುರ್ಕೊಂಡ್ರೆ ಎಣ್ಣೆಯಲ್ಲಿ ಫ್ರೈ ಮಾಡಿರ್ತೀವಲ್ಲ, ಅವರೆಕಾಳು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಅವರೆಕಾಳನ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಅದು ಫ್ರೈ ಮಾಡಿದ್ಮೇಲೆ ಅದಕ್ಕೆ ಸ್ವಲ್ಪ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಹೆಚ್ಚಿಟ್ಕೊಂಡಿದ್ನಲ್ಲ ಆಲೂಗಡ್ಡೆನ ಹಾಕಿ ಅದನ್ನು ಕೂಡ ಆಯಿಲಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇದು ಫ್ರೈ ಮಾಡ್ಕೋಬೇಕಾದ್ರೆ ಸ್ವಲ್ಪ ನಾವು ಸಾಲ್ಟನ್ನ ಹಾಕ್ಕೊಂಡ್ರೆ ಚೆನ್ನಾಗಿ ರುಚಿ ಹಿಡಿಯುತ್ತೆ ಎಲ್ಲ ಐಟಮ್ಸ್ಗೂ, ಮತ್ತು ಬೇಗನೂ ಫ್ರೈ ಆಗುತ್ತೆ. ಸೊ ಈಗ ಅದಾದಮೇಲೆ ಅದಕ್ಕೆ ಟೊಮೆಟೊ ಕೂಡ ಹಾಕೋತಾ ಇದ್ದೀನಿ. ಒಂದು ಹೆಚ್ಚಿಟ್ಕೊಂಡಿದ್ನಲ್ಲ ಆ ಟೊಮೆಟೊ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ ಇದ್ರ ಜೊತೆಗೆ. ಸೊ ಅದು ಫ್ರೈ ಆಗ್ತಾ ಇರಲಿ. ಸೊ ನೋಡಿ, ನಾನಿವಾಗ ಇದಕ್ಕೆ ಉಪ್ಪು ಹಾಕೋತಾ ಇದ್ದೀನಿ. ಒಂದು ಅಥವಾ ಒಂದೂವರೆ ಸ್ಪೂನಷ್ಟು ಹಾಕ್ಕೋತೀನಿ. ಆಮೇಲೆ ಬೇಕಾದ್ರೆ ಟೇಸ್ಟ್ ನೋಡ್ಬಿಟ್ಟು ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಸೊ ಇವಾಗ ಇದು ಆಗ್ತಾ ಬರ್ತಾ ಇದೆ. ಇವಾಗ ಮಸಾಲೆನ ರುಬ್ಬಿಟ್ಕೊಂಡಿದ್ನಲ್ಲ, ಆವಾಗಲೇ ತೋರಿಸಿದ್ನಲ್ಲ, ಸೊ ಆ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ಮಸಾಲೆ ಹಾಕ್ಕೊಂಡೆ. ಈಗ ಇದನ್ನು ಮತ್ತೆ ಚೆನ್ನಾಗಿ ಫ್ರೈ ಮಾಡೋಣ ಆಯಿಲಲ್ಲಿ. ಸೊ ಇದ್ರಲ್ಲಿ ಹಸಿ ವಾಸನೆ ಎಲ್ಲ ಹೋಗಬೇಕು ಮಸಾಲೆಯಲ್ಲಿ, ಆವಾಗಲೇ ಅದು ಕೂಡ ಮಸಾಲೆ ಚೆನ್ನಾಗಿ ರುಚಿ ಕೊಡೋದಿಲ್ಲ, ಅಂದರೆ ಹಸಿ ಹಸಿ ಸ್ಮೆಲ್ ಇರುತ್ತೆ. ನೋಡಿ, ಈ ಥರ ಇದು ಬಾಯ್ಲ್ ಆಗ್ತಾಯಿದೆ. ಇವಾಗ ಇನ್ನೊಂದು ಸ್ವಲ್ಪ ಬಾಯ್ಲ್ ಆಗಿ ಎಣ್ಣೆ ಬಿಡಲಿ. ಇದಾಗ್ತಾ ಬಂತು. ಸೊ ಇವಾಗ ಇಲ್ಲಿ ಅಕ್ಕಿನ ನಾನು ಸ್ವಲ್ಪ ನೀರಲ್ಲಿ ವಾಶ್ ಮಾಡಿಬಿಟ್ಟು ನೀರಲ್ಲೇ ಸ್ವಲ್ಪ ನೆನೆಸಿಟ್ಟಿದ್ದೆ. ಸೊ ಇವಾಗ ಇದಾಗ್ತಾ ಬರ್ತಿದೆಯಲ್ಲ, ಇವಾಗ ಇದಕ್ಕೆ ರೈಸ್ ಹಾಕೋತಾ ಇದ್ದೀನಿ ನಾನು. ನೋಡಿ, ಇದು ಎಣ್ಣೆ ಬಿಟ್ಟಿದೆ ಅಲ್ವಾ. ಸೊ ಇವಾಗ ಇದಕ್ಕೆ ರೈಸ್ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ರೈಸ್ ಹಾಕ್ತಿದ್ದೀನಿ ಇವಾಗ. ಇದು ಯಾವುದೇದೋ ರೈಸ್ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಪಲಾವ್ ಎಲ್ಲದಕ್ಕೂ ಸ್ವಲ್ಪ ಸಣ್ಣಗಿರೋದು ರೈಸ್ ಹಾಕಬೇಕು. ಸೋನಾ ಮಸೂರಿ ಈ ಥರ ರೈಸ್ ಹಾಕಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬೇರೆದೆಲ್ಲ ಆದರೆ ತುಂಬ ಅಂಟಂಟು ಒಂಥರ ಬಂದ್ಬಿಡುತ್ತೆ ಅಕ್ಕಿ ಎಲ್ಲ. ಇವಾಗ ಇದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀರೆಲ್ಲ ಹಾಕ್ಕೊಂಡೆ, ಇನ್ನೊಂದು ಸ್ವಲ್ಪ ರುಚಿ ಕಡಿಮೆ ಇತ್ತು, ಸೊ ಅದಕ್ಕೋಸ್ಕರ ಉಪ್ಪು ಹಾಕೋತಾ ಇದ್ದೀನಿ. ನೀವು ಕೂಡ ಇನ್ನೊಂದು ಸತಿ ನೀರೆಲ್ಲ ಹಾಕಿದ್ಮೇಲೆ ಒಂದು ಸತಿ ಉಪ್ಪೆಲ್ಲ ಹಾಕಿ ಸೆಟ್ ಮಾಡ್ಕೋಬೇಕು. ಉಪ್ಪಿನ ಬೇಕಿದ್ದರೆ ಹಾಕೋಬೋದು, ಇಲ್ಲ ಕಡಿಮೆ ಆಗಿತ್ತು ಜಾಸ್ತಿ ಆಗಿತ್ತು ಇನ್ನೂ ಸ್ವಲ್ಪ ನೀರು ಹಾಕ್ಬೋದು. ಸೊ ಈ ಥರ ಇದನ್ನು ಸ್ವಲ್ಪ ಬಾಯ್ಲ್ ಆಗೋಕೆ ಬಿಟ್ಟಿದ್ದೀನಿ ಇಲ್ಲಿ, ಯಾಕಂದ್ರೆ ತಕ್ಷಣ ಕುಕ್ಕರ್ ಮುಚ್ಚಳ ಹಾಕ್ಬಾರ್ದು, ಬಾಯ್ಲ್ ಆಗಲಿ ಇದು. ಇವಾಗ ನೋಡಿ ಬಾಯ್ಲ್ ಆಗ್ತಾ ಬಂತು. ಸೊ ಇವಾಗ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಒಂದೆರಡು ವಿಷಲ್ ಹಾಕ್ಸೋಣ ಇದಕ್ಕೆ. ಸೊ ಇದು ರೆಡಿ ಆದಮೇಲೆ ನೋಡಿ ಇವಾಗ ತೆಗಿತಾ ಇದ್ದೀನಿ ಕುಕ್ಕರ್ ಮುಚ್ಚಳ.
ನೋಡಿ, ಅವರೆಕಾಳು ಬಾತ್ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಬಿಸಿ ಬಿಸಿಯಾಗಿ ಹೇಗಿದೆ ನೋಡಿ. ಈಗ ವೆದರ್ ಕೂಡ ಅದೇ ಥರ ಇದೆ, ಸ್ವಲ್ಪ ಚಳಿ ಚಳಿ ಥರ. ಸೊ ಈ ಥರ ಬ್ರೇಕ್ಫಾಸ್ಟ್ ಇದ್ರೂ ಅಂತೂ ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು ಕಾಲ ಮುಗಿಯೋಷ್ಟರಲ್ಲಿ ಇದನ್ನೊಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.